ಚಪ್ಪಾಳೆ ಮುಖಾಂತರ ಅವರನ್ನ ಸ್ವಾಗತಿಸೋಣ. ಹಾಗೂ
ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ನಿನ್ನ ನಂಬಿದ ಜನಕ್ಕೆ ಉದಯ ಎಲ್ಲ ಸುಖ ತಂದೆ ಕಾಯೋ ನಮ್ಮ ಕರಿಮುಖ. ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ಎಲ್ಲಾರು ಒಂದಾಗಿ ನಿನ್ನ ನಮಿಸಿ ನಲಿಯೋದು ನೋಡೋಕೆ ಚೆನ್ನ. ನಿನ್ನಯ ಪ್ರೀತಿ ಶರಣು ಶರಣಯ್ಯ ಶರಣು ಬೆನಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ, ನೀಡಯ್ಯ ಬಾಳೆಲ್ಲ ಬೆಳಗುವ ಬೆಳಕ. Thank you.
ಇನ್ನು ಮುಂದೆ ನೀವು ಚಿಂತೆ ಮಾಡೋದು ಬೇಡ, ನಾನು ಬಂದಿದ್ದೀನಿ, ಮತ್ತೆ ಅದಕ್ಕೆ ಬಂದೀವಿ ನಾವು. ನಾವು ಅದಕ್ಕೆ ಹೇಳ್ತಿತ್ತು ಮತ್ತೆ ಬರ್ತೀವಿ ಅಂತ ಹೇಳ್ತಿದ್ದೆ ನಾನು, ಅದಕ್ಕೆ ಮತ್ತೆ ಬಂದೀವಿ ನಾವು. ನಾವು ಮಾತನ್ನ ಕೊಟ್ಟಂತೆ ಮಾತನ್ನ ಉಳಿಸ್ಕೊಳ್ಳೋದಕ್ಕೆ ಬಂದಿದ್ದೀವಿ. ಅದಕ್ಕೆ ನಾನು ವಿಶ್ವ ಬಡಿಗೇರ್ ಮತ್ತು ನಮ್ಮ ರವಿ ಬಡಿಗೇರ್ ಅನೇಕ ಸಂದರ್ಭದಲ್ಲಿ ಸಮಾಜದ ಕುರಿತು ನನಗೆ ಅನೇಕ ವಿಷಯಗಳನ್ನ ಬಂದು ಹೇಳ್ತಾ ಇರ್ತಾರೆ. ಆ ವಿಷಯಗಳನ್ನ ಖಂಡಿತವಾಗಿ ಇವತ್ತೇನು ಇವು ಟರಾವಾಗಿ ಉಳಿದಾವು, ಇವನ ಕೃತಿ ಒಳಗೆ ಬರುವಂತ ನಿಟ್ಟಿನಲ್ಲಿ ಇದೇ ವರ್ಷ ನಾವು ಕ್ರಮವನ್ನ ಕೈಗೊಳ್ತೀವಿ ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಅದು ವಿಶ್ವಕರ್ಮ ಸಮುದಾಯ ಭವನ ಆಗಿರ್ಬೋದು. ಇವತ್ತು ಇನ್ನೂ ಅನೇಕ ಏನು ಬೇಡಿಕೆಗಳದಾವು, ಪ್ರಮುಖವಾಗಿರುವಂತಹ ಬೇಡಿಕೆಗಳನ್ನ ಖಂಡಿತವಾಗಿ ಈಡೇರಿಸ್ತೀವಿ ಅನ್ನೋ ಮಾತನ್ನ ಕೂಡ ಈ ಸಂದರ್ಭದಲ್ಲಿ ಹೇಳಿ, ಮತ್ತು ಈಗಾಗಲೇ ನಾನು ಇಲ್ಲಿ ಒಬ್ಬರು ವ್ಯಕ್ತಿಯನ್ನ ನೆನೆದೇ ಇದ್ರೆ ತಪ್ಪಾಗತ್ತೆ. ಬಹುತೇಕ ನಮ್ಮ ಕೂಡಲ ಸಂಗಮ ಕಾಲನಿಯಲ್ಲಿ ಇವತ್ತು ನಮ್ಮ ಇದೀಗ ತಾನೇ ನಮ್ಮ ಯುವಕರು ಹೇಳ್ತಾ ಇದ್ರು, ಅಲ್ಲಿ ಸುಮಾರು ಹದಿಮೂರು ಮನೆಗಳನ್ನ ನಾವು ನೀಡಿದ್ದೀವಿ ಅಂತ ಅನ್ನೋ ಮಾತನ್ನ. ಇಪ್ಪತ್ತೈದು ಕಟ್ಟಡ ಇನ್ನ ಒಂಬತ್ತು ಮನೆ ಕಟ್ಟಡ ಆಗ್ಬೇಕು. ಅವು ಇವತ್ತು ಆ ಮನೆಗಳನ್ನ ಮತ್ತು ನಲವತ್ತೆರಡು ಎಕರೆದಲ್ಲಿ ಕೂಡ ಏನು ನಾವು ಇಳಕಲ್ ನಗರಕ್ಕೆ ಬಡ ನೇಕಾರರಿಗೆ, ಕೂಲಿ ಕಾರ್ಮಿಕರಿಗೆ, ಬಡವರಿಗಾಗಿ ಇನ್ನು ನಲವತ್ತೆರಡು ಎಕರೆ ಭೂಮಿಯನ್ನು ತೆಗೆದುಕೊಂಡು ಹದಿನೈದು ನೂರ ಅರವತ್ತು ಹಕ್ಕುಪತ್ರಗಳನ್ನು ಮಾಡಿದ್ವಿ. ಅದರಲ್ಲಿ ಕೂಡ ಮೂವತ್ತೆರಡು ಹಕ್ಕುಪತ್ರಗಳನ್ನು ನಾನು ಕೊಟ್ಟಿದ್ದೀನಿ ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇದರ ಕೀರ್ತಿ ಇವತ್ತು ಯಾರಿಗೆ ಸಲ್ಲಬೇಕಂದ್ರೆ ಇವತ್ತು ನಮ್ಮ ನಾರಾಯಣಪ್ಪ ಪತ್ತಾರ್ ಅವರಿಗೆ ಸಲ್ಲಬೇಕು ಅನ್ನೋ ಮಾತನ್ನು ಕೂಡ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬಹುತೇಕ ನಮ್ಮ ತಂದೆಯವರ ಅತ್ಯಂತ ಬಹಳ ಹತ್ತಿರ ಒಡನಾಡಿಗಳು, ಅವ್ರ ಜೊತೆ ಜೊತೆಗೆ ಇರ್ತಿದ್ರು. ಬಹಳಷ್ಟು ನಾವು ಬಾಲ್ಯದಿಂದ ನೋಡ್ಕೊಂಡು ಬಂದೀವಿ. ನಮ್ಮ ಮನೆ ಹಿರಿಯರದ ನಮ್ಮ ಮರೋಳ್ ಸಾಹೇಬರು ಇದ್ರು, ಅದ ಮನೆಯಾಗ ಇದ್ವಿ ನಾವು ಅಲ್ಲಿ ಕೊಪ್ಪಳದವ್ರ ಪೇಟೆಗೆ. ನಮ್ಮ ಹಿರಿಯರಿದ್ರು ಇಲ್ಲೇ ನಮ್ಮ ಮನೆ ಮುಂದೆ, ನಮ್ಮ ಇಲ್ಲೇ ಜೋಶಿಗಲ್ಯಾಗ. ಯಾರು ಅನ್ಯೋನ್ಯವಾಗಿ ಅವಿನಾಭಾವ ಸಂಬಂಧ ಇರೋದು ಯಾರಿಗೆ ಯಾರ ಜೊತೆಗೆ ಆದ್ರೂ ನಮ್ಮ ತಂದೆಯವರು ಆದಿಯಾಗಿ ನನ್ನ ಜೊತೆಗೆ ಅಂದ್ರೆ ಅದು ವಿಶ್ವಕರ್ಮ ಸಮಾಜ ಅನ್ನೋ ಮಾತನ್ನು ನಾನು ಹೇಳೋಕೆ ಇಚ್ಛೆ ಪಡ್ತೇನೆ. ಇದು ಕೇವಲ ಮಾತಲ್ಲ, ಇದು ಸತ್ಯ ಕೂಡ. ಅದಕ್ಕೆ ಇವತ್ತು ನಾವು ನಾರಾಯಣಪ್ಪ ಪತ್ತಾರ್ ಅವ್ರನ್ನು ಕೂಡ ಇಲ್ಲಿ ಸ್ಮರಿಸಬೇಕಾಗತ್ತೆ. ಅವರು ಬಹುತೇಕ ಈ ಸಮಾಜದ ಪರವಾಗಿ ಅನೇಕ ಸಂದರ್ಭದಲ್ಲಿ ಅವರು ಓಡಾಡ್ತಿದ್ರು, ಬಡದಾಡ್ತಿದ್ರು, ಬಡವರಿಗಾಗಿ ಅವ್ರ ಕೆಲಸವನ್ನ ನೆರವೇರಿಸ್ತಾ ಇದ್ರು. ತಾವು ಕೂಡ ಇಲ್ಲಿ ಇವತ್ತು ನಾನು ಮಾತು ಕೊಡ್ತೀನಿ, ನಾನು ಇನ್ನೂ ಸುಮಾರು ಎಂಬತ್ತು ಎಕರೆ ಲೇಔಟ್ ಅನ್ನು ಮಾಡ್ತಾ ಇದ್ದೀನಿ ಇಳಕಲ್ಲಲ್ಲಿ ಬರೋ ದಿನಗಳಲ್ಲಿ. ಬಹುತೇಕ ಇದೇ ವರ್ಷ ಆ ಎಂಬತ್ತು ಎಕರೆಯನ್ನು ತೆಗೆದುಕೊಂಡು ಬಡವರಿಗೆ ಸುಮಾರು ಐದು ಸಾವಿರ ಬಡವರು ಇದ್ದಾರೆ ಇನ್ನೂ ಇಳಕಲ್ಲಲ್ಲಿ. ಆ ಎಲ್ಲ ಬಡವರಿಗೂ ಕೂಡ ಏನು ವಸತಿಯನ್ನ ಕಲ್ಪಿಸಿಕೊಡ್ಬೇಕು, ಅವ್ರಿಗೆ ನಿವೇಶನವನ್ನು ಕಲ್ಪಿಸಿಕೊಡ್ಬೇಕು ಅಂತ ಹೇಳಿ ನಾವು ಈಗಾಗಲೇ ತೀರ್ಮಾನ ಮಾಡಿದ್ವಿ. ತಮ್ಮಲ್ಲಿ ಇನ್ನೂ ಅನೇಕ ಬಡವರಿದ್ದಾರೆ, ನನಗೆ ಗೊತ್ತಿದೆ ಪಾಪ. ಅಂತ ಬಡವರಿಗೆ ಯಾರು ಮನೆ ಇಲ್ಲ, ಅವ್ರಿಗೆ ಸೈಟೇ ಇಲ್ಲ, ಅಂಥವ್ರ ಹೆಸರನ್ನು ಕೊಡ್ರಿ. ಈ ಬಾರಿ ಕೂಡ ಅವ್ರಿಗೆ ಹೆಚ್ಚಿನ ಆದ್ಯತೆ ಮೇರೆಗೆ ತಮ್ಮ ಸಮಾಜಕ್ಕೆ ಆ ಮನೆಯನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಇವತ್ತೇನು ಬಹಳ ಸಂತೋಷವಾಗಿ ಈ ಒಂದು ವೃತ್ತವನ್ನ ಉದ್ಘಾಟನೆ ಮಾಡೋದಕ್ಕೆ ನಾನು ಬಂದಿದ್ದೀನಿ. ಯಾಕಂದ್ರೆ ನಮ್ಮ ಯುವಕರು, ನಮ್ಮ ವಿಶ್ವ ಬಡಿಗರು ಹೇಳ್ದಂಗ ಯುವಕರು ನೂರ ಎಂಬತ್ತು ಜನ ಒಂದು ಸೈನ್ಯನ ರೆಡಿ ಐತಿ. ಅದು ಸಮಾಜವನ್ನ ರಕ್ಷಣೆ ಮಾಡೋದಕ್ಕೆ, ಸಮಾಜದ ಏಳಿಗೆಯನ್ನ ಮಾಡೋದಕ್ಕಾಗಿ. ಯಾವತ್ತು ಯುವಕರು ಹೆಂಗಿರ್ಬೇಕಂದ್ರೆ ಸಮಾಜದಲ್ಲಿ ಆ ಸಮಾಜದ ಚಿಂತನೆಯನ್ನ ಮಾಡಬೇಕು. ಇವತ್ತು ಶೈಕ್ಷಣಿಕವಾಗಿ ಸಾಮಾಜಿಕವಾಗಿ ಮುಂದೆ ಬರೋದನ್ನ ಸಮಾಜ, ಯಾವ ಸಮಾಜದ ಯುವಕರು ಚಿಂತನೆ ಮಾಡ್ತಾರ ಆ ಸಮಾಜ ಖಂಡಿತವಾಗಿ ಮೇಲೆ ಬರುತ್ತೆ ಅನ್ನೋದಕ್ಕೆ ಇವತ್ತು ವಿಶ್ವಕರ್ಮ ಸಮಾಜ ಇವತ್ತು ಸಾಕ್ಷಿ. ಆ ನಿಟ್ಟಿನಲ್ಲಿ ಯುವಕರು ಅತ್ಯಂತ ಆ, ಪ್ರಗತಿಯತ್ತ ಕಾರ್ಯವನ್ನು ನಡೆಸಿಕೊಂಡು ಬರ್ತಾ ಇದ್ದೀರಿ. ತಮಗೆಲ್ಲರಿಗೂ ನಾನು ಅಭಿನಂದನೆಯನ್ನು ಸಲ್ಲಿಸಿ ಈ.